Hi friends, welcome to Trendy Talks Kannada YouTube channel. ನೀವೇನಾದರೂ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭಾಗ್ಯಲಕ್ಷ್ಮಿ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಭಾಗ್ಯ ಮನೆಗೆ ಎಲ್ಲರೂ ಕುಂಕುಮಕ್ಕೆ ಅಂತ ಬಂದಿರ್ತಾರೆ. ಶ್ರೇಷ್ಠನೂ ಕೂಡ ಬಂದಿರ್ತಾಳೆ. ಶ್ರೇಷ್ಠಗೆ ಕುಂಕುಮ ಕೊಡೋಕೆ ಹೋದಾಗ ಅವಳು ತಾಳಿನ ಹಾಕೊಂಬಂದಿರಲ್ಲ. ಅಲ್ಲೇ ಇದ್ದಂತಹ ಒಬ್ಬ ಹೆಂಗಸು, ಏನಮ್ಮ ನೀನು ಇವತ್ತು ತಾಳಿನೂ ಹಾಕೊಂಡೆ ಬಂದಿದ್ಯಾ, ಅದು ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಬೇರೆ, ಗೊತ್ತಾಗಲ್ವ ನಿನಗೆ ಅಂತ ಅಂತಾಳೆ. ಅರ್ಶಿನ ಕುಂಕುಮನ ಮುತ್ತೈದರಿಂದ ತಗೊಂಡ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಮುಖ್ಯವಾಗಿ ಬೇಕಾಗಿರೋದು ಮುತ್ತೈದೆಯರಿಗೆ ತಾಳಿ, ಅದನ್ನೇ ಬಿಟ್ಟು ಬಂದಿದ್ಯಲ್ಲ ನೀನು, ಏನು ಹೇಳ್ಬೇಕು ನಿನಗೆ ಅಂತ ಇನ್ನೊಬ್ಳು ಹೇಳ್ತಾಳೆ. ಈಗಿನ ಕಾಲದ ಹುಡುಗಿರಿಗೆ ಏನಾದರೂ ಹೇಳಿದ್ರೆ ಮೂಗಿನ ತುದಿನಲ್ಲೇ ಕೋಪ ಬಂದ್ಬಿಡುತ್ತೆ. ಅದರಲ್ಲೂ ಶಾಸ್ತ್ರ ಸಂಪ್ರದಾಯ ಅಂತ ಹೇಳ್ಬಿಟ್ರಂತೂ ಮುಗೀತು, ಮೂಗಿನ ತುದಿಲೇ ಕೋಪ. ಬಿಡು ನನ್ಗ್ಯಾಕೆ ಭಾಗ್ಯ, ನಾನು ಹೊರಡ್ತೀನಮ್ಮ ಅಂತ ಹೇಳಿ ಹೊರಟೋಗ್ತಾರೆ. ಅಷ್ಟೊತ್ತಿಗೆ ಆದಿ ಬಂದ್ಬಿಟ್ಟು ನೀವು ಯಾರೂ ಹೋಗೋ ಹಾಗಿಲ್ಲ, ಒಂದು ನಿಮಿಷ ಇರಿ ಅಂತ ಹೇಳ್ತಾರೆ. ಅದಕ್ಕೆ ಬೀಗ್ರಿದ್ದರು, ಏನು ಬೀಗ್ರೆ ಏನಾದರೂ ಸಮಸ್ಯೆನಾ ಯಾಕೆ ಅಂತ ಕೇಳ್ತಾರೆ. ಆ ಥರ ಸಮಸ್ಯೆ ಏನಿಲ್ಲ, ನಾನು ಒಬ್ಬರಿಗೆ ಒಂದು ಮುಖ್ಯವಾದ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಆದಿ ಹೇಳ್ತಾನೆ. ಅದಕ್ಕೆ ಒಂದು ಮುಖ್ಯವಾದ ಕಾರಣನೂ ಇದೆ ಅಂತ ಹೇಳ್ಬಿಟ್ಟು ಭಾಗ್ಯ ಮಾಡಿರೋಂತಹ ಸಹಾಯನೆಲ್ಲ ಎಕ್ಸ್ಪ್ಲೈನ್ ಮಾಡ್ತಿರ್ತಾನೆ ಎಲ್ರಿಗೂ. ಇಷ್ಟೆಲ್ಲ ಮಾಡಿರೋ ಭಾಗ್ಯ ಅವ್ರಿಗೆ ಒಂದು ಸಣ್ಣ ಗಿಫ್ಟ್ ಕೊಡೋಣ ಅಂತ ಅನ್ನಿಸ್ತು ಅಂತ ಹೇಳ್ತಾನೆ. ಅದಕ್ಕೆ ಭಾಗ್ಯ ಇದ್ದಳು, ಅಯ್ಯೋ ಅದೇವ್ರೆ ಅದೆಲ್ಲ ಬೇಡ ಅಂತ ಹೇಳ್ತಾಳೆ. ನಾನು ಒಬ್ಬನೇ ಎಲ್ಲ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿರೋದು, ನನ್ನ ಜೊತೆ ಬ್ರದರ್ ಇದ್ದಾರಲ್ಲ ಆ ತಾಂಡವ್ ಅವರು, ಅವರು ಕೂಡ ಸೇರಿ ಇಬ್ಬರು ಸೇರಿ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಆದಿ ಹೇಳ್ತಾನೆ. ಬನ್ನಿ ಬ್ರದರ್ ಗಿಫ್ಟ್ನ ಹ್ಯಾಂಡ್ ಓವರ್ ಮಾಡೋಣ ಅಂತ ತಾಂಡವ್ ಕರೀತಾರೆ. ನಾನು ಯಾಕೆ ಬ್ರದರ್, ನೀ ನಾನು ಯಾಕೆ ಅಂತ ಅನ್ನೋಗಿಲ್ಲ, ಬರ್ಬೇಕು ನೀವು ಅಂತ ಕರ್ಕೊಂಡು ಅವ್ರನ್ನೂ ಗಿಫ್ಟ್ ಕೊಡೋಕೆ ಹೋಗ್ತಾರೆ. ಅದಕ್ಕೆ ಪೂಜಾ ಇದ್ದಳು, ಒಂದು ನಿಮಿಷ ಒಂದು ನಿಮಿಷ ನಾನು ಫೋಟೋ ತೆಗಿತೀನಿ ಅಂತ ಅವಳು ಫೋಟೋ ತೆಗಿಯೋಕೆ ಹೋಗ್ತಾಳೆ. ಇಬ್ಬರೂ ಭಾಗ್ಯನಿಗೆ ಗಿಫ್ಟ್ ಕೊಡ್ತಾರೆ. ತನ್ವಿ ಅಮ್ಮ ಅದ್ರಲ್ಲಿ ಏನಿದೆ ಅಂತ ನೋಡು ಅಂತ ಹೇಳ್ತಾಳೆ. ಅದು ಅವಳು ತೆಗೆದು ನೋಡ್ತಾಳೆ, ಅದರಲ್ಲಿ ಹಣ ಇರುತ್ತೆ. ಅದನ್ನೆಲ್ಲ ನೋಡ್ಬಿಟ್ಟು ಇಷ್ಟೊಂದು ದುಡ್ಡ ಅಂತ ಶಾಕ್ ಆಗ್ತಾಳೆ. ಇಷ್ಟೊಂದು ದುಡ್ಡ ಅಂತ ಕೇಳುವಷ್ಟೇನು ದುಡ್ಡಿಲ್ಲ ಅದರಲ್ಲಿ, ಅದರಲ್ಲಿರೋದು ಜಸ್ಟ್ ಟ್ವೆಂಟಿ ಫೈವ್ ಲ್ಯಾಕ್ಸ್ ಅಷ್ಟೇ ಅಂತ ಹೇಳ್ತಾರೆ ಆದಿ. ಅದಕ್ಕೆ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಅಯ್ಯೋ ಇಷ್ಟೊಂದು ದುಡ್ಡ, ಇಷ್ಟೊಂದು ದುಡ್ಡು ನನಗೆ ಬೇಡಪ್ಪ, ತಗೊಳ್ಳಿ ಆದಿರೇ ವಾಪಸ್ ಅಂತ ಆದಿ ಕೊಡೋಕೆ ಹೋಗ್ತಾಳೆ ಭಾಗ್ಯ. ಅಯ್ಯೋ ಗಿಫ್ಟ್ ಕೊಟ್ಮೇಲೆ ವಾಪಸ್ ಇಸ್ಕೊಳೋದ ಸಾಧ್ಯನೇ ಇಲ್ಲ, ಗಿಫ್ಟ್ ಕೊಟ್ಟವ್ರಿಗೆ ಬೇಜಾರಾಗುತ್ತೆ ಅಂತ ಆದಿ ಹೇಳ್ತಾನೆ. ನೀವು ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡ್ರಲ್ಲ, ನನಗೆ ಅದೇ ಸಾಕು, thanks. ಆದರೆ ಇಷ್ಟೊಂದು ದುಡ್ಡು ನಾನು ತಗೊಳೋದಿಲ್ಲ, ನಾನು ಮಾಡಿರೋಂತಹ ಸಣ್ಣ ಸಹಾಯಕ್ಕೆ ಇಷ್ಟೊಂದು ದುಡ್ಡು ತಗೊಳ್ಳೋದ ಸಾಧ್ಯನೇ ಇಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಅಯ್ಯೋ ಭಾಗ್ಯವರೇ, ನೀವು ದುಡ್ಡು ಅಂತ ಯಾಕೆ ಅಂದ್ಕೊಂತೀರಾ, ಗಿಫ್ಟ್ ಅಂತ ಅಂದ್ಕೊಳ್ಳಿ ಬ್ರದರ್, ನೀವಾದರೂ ಹೇಳಿ ಅಂತ ಹೇಳ್ತಾರೆ. ಅಯ್ಯೋ ಇಲ್ಲ ಆದಿಯವರೇ, ನೀವು ಎಷ್ಟೇ ಆಟ ಹಿಡಿದ್ರು ಅಷ್ಟೇ, ನಾನಂತೂ ಇಷ್ಟೊಂದು ದುಡ್ಡು ತೊಗೊಳೋದೇ ಇಲ್ಲ ಅಂತ ಭಾಗ್ಯ ಹೇಳ್ತಾಳೆ. ನೀವೆಷ್ಟು ಹೇಳಿದ್ರು ಅಷ್ಟೇ, ನಾನಂತೂ ದುಡ್ಡನ್ನ ವಾಪಸ್ ತಗೊಳೋದಿಲ್ಲ, ನನ್ನ ಹಠ ಗೊತ್ತಲ್ವ ನಿನಗೆ ಅಂತ ಆದಿ ಹೇಳ್ತಾರೆ. ಅಯ್ಯೋ ಆದಿಯವರೇ, ನೀವು ಈ ಥರ ಎಲ್ಲ ಮಾಡ್ತಿರೋದು ಸರಿ ಇಲ್ಲ, ನನಗೆ ಯಾಕೋ ಸ್ವಲ್ಪನೂ ಸರಿ ಕಾಣಿಸ್ತಿಲ್ಲ, ಪ್ಲೀಸ್ ಈ ದುಡ್ಡನ್ನ ವಾಪಸ್ ತಗೊಳ್ಳಿ ಅಂತ ಭಾಗ್ಯ ಕೊಡ್ತಾಳೆ. ನಾನು ಮಾಡಿರೋಂತಹ ಸಹಾಯಕ್ಕೆ ಏನಾದರೂ ಒಂದು ಬೆಲೆ ಇದೆ ಅಂತ ಅಂದರೆ ನೀವು ಇವಾಗ ವಾಪಸ್ ತಗೊಳ್ಳೇಬೇಕು ಈ ದುಡ್ಡನ್ನ ಅಂತ ಹೇಳ್ತಾಳೆ. ಆದಿ ಆ ದುಡ್ಡನ್ನ ಇಸ್ಕೊಂಡ್ಬಿಟ್ಟು ದೇವ್ರ ಮನೆಯಲ್ಲಿ ಇಡ್ತಾರೆ. ನೀವು ಮಾಡಿರೋಂತಹ ಸಹಾಯಕ್ಕೆ ಒಂದು ನಿಜವಾದ ಅರ್ಥ ಸಿಗಬೇಕು ಅಂತಲೇ ಆ ದುಡ್ಡನ್ನ ನಾನು ಅಲ್ಲಿಟ್ಟಿರೋದು. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಅದಕ್ಕೆ ದುಡ್ಡನ್ನ ವಾಪಸ್ ಕೊಟ್ಟರೆ ಒಳ್ಳೇದಲ್ಲ, ನೀವು ದುಡ್ಡನ್ನ ತಗೊಂಡ್ಲೇಬೇಕು ಅಂತ ಹೇಳ್ತಾರೆ. ಅದಕ್ಕೆ ಸುನಂದ ಇದ್ದಳು, ಹೌದು ಭಾಗ್ಯ, ಆದಿಯವ್ರು ಹೇಳ್ತಿರೋದು ನಿಜ, ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ವಾಪಸ್ ಕಳಿಸ್ಬಾರ್ದು ದುಡ್ಡನ್ನ, ಅದು ಅಪಶಕುನ ಅಂತ ಹೇಳ್ತಾಳೆ. ಅರಿಶಿನ ಕುಂಕುಮ ಇಸ್ಕೊಂಡು ಹೋಗಕ್ಕೆ ಬಂದಿರೋರು ಕೂಡ, ಭಾಗ್ಯ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಬಂದಿರೋಂತಹ ಲಕ್ಷ್ಮಿನ ಯಾಕೆ ಆಚೆ ಕಳಿಸ್ತೀಯಾ, ಅದು ದರಿದ್ರ, ನಾವು ನಿನ್ನ ಒಳ್ಳೇದಕ್ಕೆ ಹೇಳ್ತಿರೋದು ಅಂತ ಹೇಳ್ಬಿಟ್ಟು ಅವ್ರು ಹೊರಟೋಗ್ತಾರೆ. ಇಲ್ಲಿ ಶ್ರೇಷ್ಠ ಮತ್ತು ತಾಂಡವು ಮನೆಗೆ ಬಂದಿರ್ತಾರೆ. ಶ್ರೇಷ್ಠ ಅಲ್ಲಿ ಆಗಿದ್ದ ವಿಷಯನೆಲ್ಲ ನೆನಪು ಮಾಡ್ಕೊಂಡು ಬೇಜಾರು ಮಾಡ್ಕೊಂಡಿರ್ತಾಳೆ. ಆ ಆಂಟಿರಿಗೆ ಏನು ಬೇಕು, ನಾನು ತಾಳಿ ಹಾಕೊಂಡಿದ್ದೀನೋ ಇಲ್ವೋ, ಅವ್ರಿಗೆ ಯಾಕೆ ಬೇಕು ಅಂತ ಬೈಕೊಂತಿರ್ತಾಳೆ. ಆಹಾ, ಭಾಗ್ಯ ಮಹಾನಟಿ, ಏನು ಡ್ರಾಮಾ, ಏನು ಆ್ಯಕ್ಟಿಂಗು, ಅವಳು ನೋಡಿ ಕಲ್ತ್ಕೋಬೇಕು, ಯಾರನ್ನ ಯಾವಾಗ ಹೇಗೆ ಯಾಮಾರಿಸ್ಬೇಕು ಅಂತ ಅವಳು ನೋಡಿ ಕಲಿಬೇಕು ಅಂತ ಅಂತಾಳೆ. ಆ ನಿನ್ನ ಬ್ರದರು ಆದಿ, ಅವಳಿಗೆ ಇಪ್ಪತ್ತೈದು ಲಕ್ಷ, ಆ ಭಾಗ್ಯ ಏನಂತ ಕಾರ್ಯ ಮಾಡಿದಾಳೆ ಅಂತ ಅವಳಿಗೆ ಇಪ್ಪತ್ತೈದು ಲಕ್ಷ ಕೊಡಬೇಕು? ಯಾಕೆ ಅವಳನ್ನೂ ನಿಮ್ಮ ಕಂಪ್ನೀಲಿ ಪಾರ್ಟ್ನರ್ ಮಾಡ್ಕೊಂಬಿಡಿ, ನಿಮ್ಮ ಬ್ರದರ್ಗೆ ಏನಾದರೂ ಸ್ವಲ್ಪ ಬುದ್ಧಿ ಇದ್ದಿದ್ರೆ ಅಂತ ಮಾತಾಡೋಕೆ ಹೋಗ್ತಾಳೆ. ಅದಕ್ಕೆ ತಾಂಡವಿದ್ದನು ಶ್ರೇಷ್ಠ ಅಂತ ತಡೀತಾನೆ. ಆದಿ ಬ್ರದರ್ ಬಗ್ಗೆ ಏನು ಮಾತಾಡಬೇಡ ಅಂತ ನಾನು ನಿನಗೆ ಮಧ್ಯಾಹ್ನನೇ ಹೇಳಿದ್ದೀನಿ ಅಂತ ತಾಂಡವ್ ಹೇಳ್ತಾನೆ. ಆ ಆದಿ ಬ್ರದರ್ ಹೇಳಿದ್ದಕ್ಕೆಲ್ಲ ನೀನು ತಲೆ ಬುಡ ಇಲ್ದಿದ್ದಕ್ಕೆಲ್ಲ ತಲೆ ಅಳ್ಳಾಡ್ಸಿದ್ರೆ ಇನ್ನೇನು, ಆಫೀಸಿಗೆ ಹೋಗ್ಬೇಡ, ಏನಕ್ಕೂ ಹೋಗ್ಬೇಡ, ಸುಮ್ಮನೆ ಮನೇಲಿ ಕೂತ್ಕೊ ಅಂತ ಹೇಳ್ತಾಳೆ. ಶ್ರೇಷ್ಠ, ನಾನು ಈ ಸ್ಥಾನಕ್ಕೆ ಬರೋದಕ್ಕೆ ಎಷ್ಟೊಂದು ಕಷ್ಟಪಟ್ಟಿದ್ದೀನಿ, ಎಷ್ಟೊಂದು ಅವಮಾನ ಅನುಭವಿಸಿದ್ದೀನಿ, ನನ್ನ ಪರಿಸ್ಥಿತಿನೂ ಅರ್ಥ ಮಾಡ್ಕೊ ಅಂತ ಹೇಳ್ತಾನೆ. ಈ ಪ್ರಾಜೆಕ್ಟು ನನಗೆ ತುಂಬಾ ಇಂಪಾರ್ಟೆಂಟು, ಯಾವುದೇ ಕಾರಣಕ್ಕೂ ಈ ಕೆಲಸ ಬಿಡೋ ಸಾಧ್ಯತೆಯೇ ಇಲ್ಲ ಅಂತ ಹೇಳ್ತಾನೆ. ಭಾಗ್ಯ ಮನೆಯಲ್ಲಿ ಎಲ್ಲರೂ ಕೂತಿರ್ತಾರೆ. ಆ ದುಡ್ಡನ್ನ ಮುಂದೆ ಇಟ್ಕೊಂಡ್ಬಿಟ್ಟು ಎಲ್ಲರೂ ಮಾತಾಡ್ತಿರ್ತಾರೆ. ಭಾಗ್ಯ ನೋಡಿದ್ಯಾ, ಆ ದೇವರು ಯಾವತ್ತಿದ್ರೂ ಒಳ್ಳೆಯವ್ರನ್ನ ಕೈ ಬಿಡೋದಿಲ್ಲ ಅಂತ. ಅಮ್ಮ ಸ್ವಲ್ಪ ಸುಮ್ಮನೆ ಇರ್ತೀಯ, ಇದು ಯಾವುದೇ ಕಾರಣಕ್ಕೂ ನನ್ನ ದುಡ್ಡಲ್ಲ ಅಂತ ಹೇಳ್ತಾಳೆ ಭಾಗ್ಯ. ಏನೇ ನಿನಗೇನಾದ್ರೂ ತಲೆ ಕೆಟ್ಟಿದ್ಯಾ, ಈ ದುಡ್ಡು ನಂದಲ್ಲ ಅಂತ ಹೇಳ್ತಿದ್ಯಲ್ಲ, ನೀನು ಆ ಫೈಲ್ನ ಅವ್ರಿಗೆ ಕೊಟ್ಟಿದ್ಕೆ ತಾನೇ ಅವ್ರದ್ದು ಆ ದುಡ್ಡನ್ನ ನಿನಗೆ ಕೊಟ್ಟಿದ್ದು, ಹಾಗಾದರೆ ಈ ದುಡ್ಡು ನಿಂದೆ ತಾನೇ ಅಂತ ಹೇಳ್ತಾರೆ. ಹೌದು ಮಗಳೇ, ಸುನಂದ ಅವ್ರು ಹೇಳ್ತಿರೋದು ಕರೆಕ್ಟು ಅಂತ ಭಾಗ್ಯ ಅವ್ರ ಮಾವ ಹೇಳ್ತಾರೆ. ಅಷ್ಟಕ್ಕೂ ಈ ದುಡ್ಡೇನು ಅನ್ಯಾಯದಿಂದ ದುಡ್ದಿರೋ ದುಡ್ಡಲ್ವಲ್ಲ, ಆ ಆದಿಯವರು ಪ್ರೀತಿಯಿಂದ ಕೊಟ್ಟಿರೋಂತಹ ದುಡ್ಡು ಅಂತ ಹೇಳ್ತಾರೆ. ಅಲ್ಲ ಮಾವ, ಈ ದುಡ್ಡು ನಂದಲ್ಲ, ಯಾರೇ ಎಷ್ಟೇ ಹೇಳಿದ್ರು ಕೂಡ ಈ ದುಡ್ಡನ್ನ ನಾನು ಬಳಸೋದೇ ಇಲ್ಲ, ಯಾಕಂದರೆ ಈ ದುಡ್ಡು ನಾನು ಸಂಪಾದನೆ ಮಾಡಿರೋ ದುಡ್ಡಲ್ಲ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಪಕ್ಕದ ಮನೆಯವರಿಬ್ಬರು ಭಾಗ್ಯ ಭಾಗ್ಯ ಅಂತ ಬರ್ತಾರೆ. ಆಗ ಕುಸುಮ ದುಡ್ಡನ್ನ ಎತ್ತಿಬಿಟ್ಟು ಆ ಕಡೆ ಇರ್ತಾಳೆ. ಅವ್ರು ಬರ್ತಾರೆ, ನೀವು ಮಧ್ಯಾಹ್ನ ಬರಲೇ ಇಲ್ಲ ಅಂತ ಕುಸುಮ ಕೇಳ್ತಾಳೆ. ನಾವು ಮಧ್ಯಾಹ್ನ ದೇವಸ್ಥಾನಕ್ಕೆ ಹೋಗಿದ್ವಿ, ಅದಕ್ಕೆ ಬರಲೇ ಇಲ್ಲ ಅಂತ ಅವ್ರು ಹೇಳ್ತಾರೆ. ಸರಿ ಆಯಿತು, ಕುಂಕುಮ ಇಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವರು ಕುಂಕುಮನೆಲ್ಲ ಇಸ್ಕೊಳ್ತಾರೆ. ಆ ಕಡೆ ಈ ಕಡೆ ನೋಡ್ತಾ ಇರ್ತಾರೆ. ಏನು ಆ ಕಡೆ ಈ ಕಡೆ ನೋಡ್ತಿದ್ದೀರಲ್ಲ ಸುಮತಿ ಅಂತ ಕುಸುಮ ಕೇಳ್ತಾರೆ. ಬಾ ಪೂಜಾ ಮನೆಯಿಂದ ಇಪ್ಪತ್ತೈದು ಲಕ್ಷ ಗಿಫ್ಟ್ ಅಂತಂತೆ ಭಾಗ್ಯಂಗೆ, ಅದೆಲ್ಲಿ ಕಾಣಿಸ್ತಾನೆ ಇಲ್ಲ ಅಂತ ಅವ್ರು ಕೇಳ್ತಾರೆ. ಇಪ್ಪತ್ತೈದು ಲಕ್ಷನ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ನನಗೆ ಎಲ್ಲ ಗೊತ್ತಾಯ್ತು, ವಿಷಯ ಎಲ್ಲ ಹೇಳಿದ್ರು, ಸುಳ್ಳು ಹೇಳ್ಬಿಡಿ ಕುಸುಮ ಅಂತ ಅವ್ರು ಹೇಳ್ತಾರೆ. ಆ ದುಡ್ಡನ್ನ ತೋರಿಸು ಭಾಗ್ಯ, ನಾವೇನು ಆ ದುಡ್ಡನ್ನ ತೊಗೊಂಡೋಗ್ತೀವಾ, ನಾವು ಜೀವನ ಪೂರ್ತಿ ದುಡಿದ್ರು ಅಷ್ಟೊಂದು ದುಡ್ಡನ್ನ ದುಡಿಯೋದಕ್ಕಾಗಲ್ಲ ಅಂತ, ಅಷ್ಟೇ ಅಟ್ಲೀಸ್ಟ್ ಕಣ್ಣಲ್ಲಾದ್ರೂ ನೋಡೋಣ ಅಂತ ತೋರಿಸು ಅಂತ ಅವ್ರು ಕೇಳ್ತಾರೆ. ಭಾಗ್ಯ ಆ ದುಡ್ಡನ್ನ ತಂದು ತೋರಿಸ್ತಾಳೆ. ಅವರು ನೋಡ್ಬಿಟ್ರು, ಏನಮ್ಮ ಒಂದೇ ದಿನದಲ್ಲಿ ನಿನ್ನ ಅದೃಷ್ಟ ಕುಲಾಯಿಸ್ಬಿಡ್ತು, ಹೆಸ್ರಿಗೆ ತಕ್ಕಂತೆ ಭಾಗ್ಯಲಕ್ಷ್ಮಿನೇ ನೀನು ಅಂತ ಅವ್ರು ಹೇಳ್ತಾರೆ. ನಮಗೆ ಅರ್ಜೆಂಟಾಗಿ ಕ್ಯಾಶ್ ಏನಾದರೂ ಬೇಕಾದರೆ ಎ ಟಿ ಎಮ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ, ಭಾಗ್ಯನ ಹತ್ರನೇ ಬರ್ಬೋದು ಅಂತ ಅವ್ರು ಹೇಳ್ತಾರೆ. ಇನ್ನೊಬ್ಳಿದ್ದಳು, ಅಯ್ಯೋ ಭಾಗ್ಯನ ಹತ್ರ ನಾವು ರೇಷನ್ಗೆ ಏನಾದರೂ ಬೇಕು ಅಂತಂದರೆ ಭಾಗ್ಯನ ಹತ್ರ ಬಂದರೂ ಕೊಡ್ತಾಳೆ, ಜಾಸ್ತಿ ಏನಲ್ಲ ಒಂದು ಎರಡು ಸಾವಿರ ಅಲ್ವಾ. ಅದಕ್ಕೆ ಇನ್ನೊಬ್ಳಿದ್ದಳು, ಅಯ್ಯೋ ಎರಡು ಸಾವಿರ ಕೊಡೋಕ್ಕಲ್ವಾ, ಅದು ಅವಳ ಹತ್ರ ಇರೋದು ಇಪ್ಪತ್ತೈದು ಲಕ್ಷ ಕೊಟ್ಟೆ ಕೊಡ್ತಾಳೆ ಅಂತ ಇನ್ನೊಬ್ಳು ಹೇಳ್ತಾಳೆ. ಇಲ್ಲಿ ಆದಿ ರೂಮಲ್ಲಿ ಒಬ್ಬನೇ ಇರ್ತಾನೆ. ಕುಸುಮ ಅವನಿಗೆ ಎಲ್ಲ ಫೋಟೋನು ಕಳಿಸಿರ್ತಾರೆ. ಫೋಟೋ ನೋಡಿಬಿಟ್ಟು ವಾವ್ ಎಷ್ಟು ಚೆನ್ನಾಗಿದೆ, ಜಸ್ಟ್ ಎಮೋಷ್ನಲ್ ಅಂತ ಮಾತಾಡ್ತಿರ್ತಾನೆ.
ಮನೆಗೆ ಬಂದವ್ರು ಎಲ್ಲರಿಗೂ ನಮ್ಮನೆಯವರೇ ಥರ ಅಂತ ಟ್ರೀಟ್ ಮಾಡೋಂತಹ ಜನ ಸಿಕ್ಕಿರೋದು ನಮಗಂತೂ ತುಂಬಾ ಖುಷಿ. ಅಂಥ ಮನೆಯಿಂದ ಹೆಣ್ಣು ತರೋದಕ್ಕೆ ನಾವು ಪುಣ್ಯ ಮಾಡಿದ್ದೀವಿ ಅಂತ ಹೇಳ್ತಿರ್ತಾನೆ. ಅಷ್ಟೊತ್ತಿಗೆ ಕುಸುಮ ವಾಯ್ಸ್ ಮೆಸೇಜ್ ಕಳಿಸ್ತಾಳೆ. ಏನು ಫ್ರೆಂಡ್, ಹಬ್ಬ ಎಲ್ಲ ಚೆನ್ನಾಗಾಯ್ತಾ, ಖುಷಿ ಆಯ್ತಾ, ನಾವು ಅಡುಗೆ ಮಾಡಿದ್ದೆಲ್ಲ ಇಷ್ಟ ಆಯ್ತಾ ಅಂತ ಹೇಳ್ತಾಳೆ. ಹೌದು ಫ್ರೆಂಡ್, ನೀವು ಅಡುಗೆ ಮಾಡಿದ್ದೆಲ್ಲ ಇಷ್ಟ ಆಯಿತು, ನನಗಂತೂ ತುಂಬಾ ಖುಷಿ ಆಯಿತು ಅಂತ ಆದಿ ಹೇಳ್ತಾನೆ. ಆದರೆ ಆ ಖುಷಿ ನಮಗೆ ಇವಾಗ ಇಲ್ವಲ್ಲ, ನೀವು ದುಡ್ಡು ಕೊಟ್ಟೋಗಿರೋದ್ರಿಂದ ಭಾಗ್ಯ ಆಕಾಶನೇ ತಲೆ ಮೇಲೆ ಬಿದ್ದಿರೋ ಥರ ಕೂತಿದ್ದಾಳೆ, ಅವಳಂಗೆ ತುಂಬಾ ಸ್ವಾಭಿಮಾನಿ, ಯಾರಾದರೂ ದುಡ್ಡು ಕೊಟ್ಬಿಟ್ರೆ ತುಂಬ ತಲೆ ಕೆಡ್ಸ್ಕೊಂಡ್ಬಿಡ್ತಾಳೆ ಅಂತ ಹೇಳ್ತಾರೆ. ಅಯ್ಯೋ, ಅದರಲ್ಲಿ ತಲೆ ಕೆಡ್ಸ್ಕೊಳೋದೆಂಥದ್ದೇನಿದೆ, ನಾನೇನು ಅವಳಿಗೆ ಸುಮ್ಮನೆ ದುಡ್ಡು ಕೊಟ್ಟಿಲ್ವಲ್ಲ, ಲಕ್ಷ್ಮಿ ಬರಬೇಕಾದ್ರೆ ಸುಮ್ಮನೆ ಕೈ ಕುಟ್ಕೊಂಡು ಕೂರಬಾರ್ದು ಅಂತ ನಿಮ್ಮ ಭಾಗ್ಯಲಕ್ಷ್ಮಿಗೆ ಹೇಳಿ ಅಂತ ಅವನು ಹೇಳ್ತಾನೆ. ಒಂದು ಕೆಲಸ ಮಾಡು ಫ್ರೆಂಡ್, ಈ ನಮ್ಮ ಭಾಗ್ಯಲಕ್ಷ್ಮಿ ನಾನು ಹೇಳಿದ್ರೆ ಕೇಳೋದಿಲ್ಲ, ನೀನೇ ಖುದ್ದಾಗಿ ಫೋನ್ ಮಾಡಿ ಹೇಳು ಅಂತ ಹೇಳ್ತಾಳೆ. ಇಲ್ಲಿ ಭಾಗ್ಯ ಒಬ್ಳೆ ದುಡ್ಡು ಮುಂದೆ ಕೂತ್ಕೊಂಡು ಯೋಚನೆ ಮಾಡ್ತಿರ್ತಾಳೆ. ಈ ಮಿಡಲ್ ಕ್ಲಾಸ್ ಅವ್ರ ಜೀವನ ಅಂದರೆ ಇಷ್ಟೇ ಅಂತ ಅನಿಸುತ್ತೆ. ನಾವು ದುಡ್ಡಿಗೋಸ್ಕರ ತುಂಬಾ ಹೋರಾಟ ಮಾಡಿಬಿಟ್ಟು ಕೆಲಸ ಮಾಡಿ ದುಡಿತೀವಿ, ಆದರೆ ಯಾವತ್ತೋ ಒಂದಿನ ನಮ್ಮ ದುಡ್ಡು ನಮ್ಮ ಹತ್ರ ಅಷ್ಟೊಂದು ದುಡ್ಡು ಬಂದಾಗ ಅಯ್ಯೋ ಅಂತ ಯೋಚನೆ ಮಾಡ್ಕೊಂಡು ಕೂತ್ಬಿಡ್ತೀವಿ, ತುಂಬಾ ಭಾರ ಅಂತ ಅನಿಸುತ್ತೆ ಅಲ್ವಾ ಅಂತ ಅವಳು ಅಂದ್ಕೊತಿರ್ತಾಳೆ. ಯಾಕಂತಂದರೆ ಬಹುಶಃ ಆ ದುಡ್ಡು ನಮ್ದಲ್ಲ ಅನ್ನೋ ಸತ್ಯ ನಮಗೆ ಕಾಡ್ತಾ ಇರುತ್ತೆ. ಅದಕ್ಕೆ ಅನಿಸುತ್ತೆ ದೊಡ್ಡವ್ರು ಹೇಳೋದು ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ. ಆದರೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ ಆ ಹಾಸಿಗೆ ನಮ್ಮನೆದೇ ಆಗಿರಬೇಕು ಅಂತ. ಅದೇನೇ ಆದರೂ ಸರಿ, ಈ ದುಡ್ಡು ಯಾವುದೇ ಕಾರಣಕ್ಕೂ ನಂದಲ್ಲ. ಅಲ್ಲ, ನಾನು ಒಂದು ಫೈಲ್ ತಗೊಂಡೋಗಿ ಕೊಟ್ಟಿದ್ದಕ್ಕೆ ಇಷ್ಟೊಂದು ದುಡ್ಡನ್ನ ಕೊಡೋದು ಏನು ಸರಿ ಇದು ಅಂತ ಅವಳು ಹೇಳ್ತಾಳೆ. ಆದಿಯವರು ತುಂಬಾ ತಪ್ಪು ಮಾಡ್ತಿದ್ದಾರೆ, ಇಲ್ಲ ನಾನು ಈ ದುಡ್ಡನ್ನ ಯಾವುದೇ ಕಾರಣಕ್ಕೂ ತಗೋಬಾರ್ದು, ಬಳಸ್ಕೋಬಾರ್ದು ಅಂತ ಅವಳು ಮಾತಾಡ್ಕೊತಿರ್ತಾಳೆ. ಅಷ್ಟೊತ್ತಿಗೆ ಆದಿ ಫೋನ್ ಮಾಡ್ತಾನೆ. ಅವಳು ಇವಾಗಲೇ ಹೇಳ್ಬಿಡ್ತೀನಿ ಇದು ಯಾವುದು ನನಗೆ ಸೇರಿದ್ದಲ್ಲ ಅಂತ ಅಂತ ಫೋನ್ನ ರಿಸೀವ್ ಮಾಡ್ತಾಳೆ. ನನಗೆ ಗೊತ್ತು ನೀವು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀರಾ ಅಂತ, ಎಷ್ಟು ಕೋಪ ಮಾಡ್ಕೊಂಡಿದ್ದೀರಾ ಅಂತ ನೋಡೋಣ ಅಂತ ಫೋನ್ ಮಾಡಿದೆ ಅಂತ ಹೇಳ್ತಾರೆ. ಆದಿಯವರೇ, ನೀವು ಮಾಡಿದ ನಿಮಗೆ ಸರಿ ಅಂತ ಅನ್ನಿಸ್ತಿದ್ಯಾ ಅಂತ ಭಾಗ್ಯ ಕೇಳ್ತಾಳೆ. ನನಗೆ ನೂರಕ್ಕೆ ನೂರು ಪರ್ಸೆಂಟ್ ಸರಿ ಇದೆ ಅಂತ ನನಗೆ ಗೊತ್ತು ಅಂತ ಅವನು ಅವನು ಹೇಳ್ತಾನೆ. ಅಲ್ಲ ಆದಿಯವರೇ, ಈ ದುಡ್ಡು ನನಗೆ ಸೇರ್ಬೇಕಾಗಿರೋದಲ್ಲ ಅಂತ ಅವಳು ಹೇಳ್ತಾಳೆ. ಇಲ್ಲ, ನಿಮಗೆ ಸೇರ್ಬೇಕಾಗಿರೋದು ಅಂತ ಅವನು ಹೇಳ್ತಾನೆ. ಅಲ್ಲ, ನಿಸ್ಕೊಂಡಿರೋ ನಾನೇ ಹೇಳ್ತಿದ್ದೀನಿ, ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತ ಅವಳು ಹೇಳ್ತಾಳೆ. ಅಲ್ಲ ಭಾಗ್ಯ ಅವರೇ, ನಾನು ನಾನೇ ಕೊಟ್ಟಿರೋನು ಹೇಳ್ತಾ ಇದ್ದೀನಿ, ನಿಮಗೆ ಸೇರಿದ್ದು ಅಂತ ನಿಮ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂತ ಅವನು ಹೇಳ್ತಾನೆ. ಸುಮ್ಮನೆ ಆದಿಯವರೇ, ನನಗೆ ಕೋಪ ಬರಿಸ್ಬೇಡಿ, ಸುಮ್ಮನೆ ಇದನ್ನು ವಾಪಸ್ ತಗೊಂಡು ಹೋಗ್ಬಿಡಿ ಅಂತ ಭಾಗ್ಯ ಹೇಳ್ತಾಳೆ. ನೋಡಿ ಭಾಗ್ಯ ಅವರೇ, ವಾಪಸ್ ಕೊಡ್ತೀನಿ ಅಂತ ನನಗೆ ಕೋಪ ಬರಿಸ್ಬೇಡಿ ಅಂತ ಆದಿ ಹೇಳ್ತಾರೆ. ಅಲ್ಲ ಆದಿಯವರೇ, ಈ ದುಡ್ಡು ನನಗೆ ಸೇರಿದ್ದಲ್ಲ, ಅದಕ್ಕೆ ಅರ್ಥ ಮಾಡ್ಕೊಳ್ಳಿ ಅಂತ ಅವಳು ಹೇಳ್ತಾಳೆ. ಹಠ ಮಾಡ್ತಿರೋದು ನಾನಾ, ನೀವು ಹಠ ಮಾಡ್ತಿರೋದು, ನನಗೆ ಅವೆಲ್ಲ ಗೊತ್ತಿಲ್ಲ, ಆ ದುಡ್ಡು ನಿಮ್ಮದೇ, ನೀವೇ ಇಟ್ಕೋಬೇಕು ಅಂತ ಆದಿ ಹೇಳ್ತಾರೆ. ನನಗೆ ಯಾಕೋ ಅನ್ನಿಸ್ತಿದೆ ನೀವು ತುಂಬಾ ಹಠ ಮಾಡ್ತಿದ್ದೀರಾ, ದುಡ್ಡಿನ ಬೆಲೆ ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ, ಅದಕ್ಕೆ ನನಗೆ ಇಷ್ಟೊಂದು ದುಡ್ಡು ಕೊಟ್ಟಿದ್ದೀರಾ ಅಂತ ಹೇಳ್ತಾಳೆ. ದುಡ್ಡಿನ ಬೆಲೆ ಗೊತ್ತಿಲ್ಲದೆ ಇರೋದು ನನಗಲ್ಲ ನಿಮಗೆ ಅಂತ ಆದಿ ಹೇಳ್ತಾನೆ.